मैं आपको यह बताना चाहता हूं कि हिंदुस्तान के युवाओं के लिए, आदिवासी युवाओं के लिए, पिछड़े वर्ग, दलित, गरीब, जनरल कास्ट के युवाओं के लिए कांग्रेस पार्टी क्या करने जा रही है। सबसे पहला कदम
ಯುವ ಮತದಾರರನ್ನ ಸೆಳೆಯಲು ಕಾಂಗ್ರೆಸ್ ತಂತ್ರ ಏನು? ಕಾಂಗ್ರೆಸ್ನಿಂದ ಪಂಚ ಗ್ಯಾರಂಟಿ ಘೋಷಣೆ, ಆ ಘೋಷಣೆಗಳೇನು? ಉದ್ಯೋಗ ಶಿಷ್ಯ ವೇತನದ ಭರವಸೆ ನೀಡಿದ ರಾಹುಲ್ ಗಾಂಧಿ. ಕರ್ನಾಟಕ ಮಾದರಿಯಂತೆ ಇತ್ತೀಚೆಗೆ ನಡೆದ ರಾಜಸ್ಥಾನದ ಬನ್ಸ್ವಾರದಲ್ಲಿ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಭಾಗವಾಗಿ ನಡೆದ ರ್ಯಾಲಿಯಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ವೇಳೆ ಅಧಿಕಾರಕ್ಕೆ ಬಂದ್ರೆ ಮೂವತ್ತು ಲಕ್ಷ ಹುದ್ದೆಗಳ ಭರ್ತಿ, ಪ್ರಶ್ನೆ ಪತ್ರಿಕೆ ಸೋರಿಕೆಗೆ ತಡೆ ಕಾನೂನು, ಡಿಪ್ಲೊಮಾ ಪದವೀಧರರಿಗೆ ಶಿಷ್ಯ ವೇತನ ಸಹಿತ ಅಪ್ರೆಂಟಿಸ್ಶಿಪ್, ಗಿಗ್ ಕಾರ್ಮಿಕರ ಭದ್ರತೆಗೆ ಕಾನೂನು ಸೇರಿದಂತೆ ಐದು ಗ್ಯಾರಂಟಿಗಳನ್ನ ಜಾರಿಗೊಳಿಸುವುದು ಎಂದು ಕಾಂಗ್ರೆಸ್ ನಾಯಕರಾದ ರಾಹುಲ್ ಗಾಂಧಿರವರು ಘೋಷಿಸಿದರು.
जा रही है। सबसे पहला कदम हमने गिनती की है, हिंदुस्तान में तीस लाख सरकारी वैकेंसीज हैं। सरकार में आने के एकदम बाद हमारा पहला काम होगा कि नब्बे परसेंट को तीस लाख सरकारी नौकरियां हम दे देंगे। दूसरा ऐतिहासिक काम, हिंदुस्तान के युवाओं को एक साल के लिए हर ग्रेजुएट को प्राइवेट कंपनी में, सरकारी ऑफिस में एक साल की अप्रेंटिसशिप और एक लाख रुपए उसे एक साल में दिया जाएगा। और ये अधिकार होगा, कानूनी अधिकार। हम एक नया कानून लाएंगे पेपर लीक के खिलाफ कि एग्जाम होगा तो ये जो आउटसोर्सिंग होती है ये आउटसोर्सिंग नहीं होगी, एग्जाम सरकारी संस्था करेगी और अगर पेपर लीक हो गया तो फिर कानूनी कार्रवाई ऐसी होगी कि दूसरी बार नहीं होने वाली। चौथी चीज, बहुत सारे युवा उबर, ओला डिलीवरी का काम करते हैं, इनकी रक्षा हो, इनका एक प्रकार से पेंशन हो, तो इसके लिए हम एक कानून बना रहे हैं। और पांचवी चीज, हमने पांच हजार करोड़ रुपए स्टार्टअप्स के लिए एक फंड बनाया है और हर डिस्ट्रिक्ट में दस करोड़ रुपए ये फंड रहेगा। तो गरीब युवा हैं, ये अगर छोटा सा बिजनेस शुरू करना चाहते हैं तो ये स्टार्टअप फंड उनकी मदद के लिए किया जा रहा है। तो ये पांच ऐतिहासिक काम हैं, तो ये हम आपके लिए करने जा रहे हैं और जो भी हम आपके लिए कर सकेंगे हम आपके लिए करेंगे, दिल से करेंगे।
ಲೋಕಸಭಾ ಚುನಾವಣೆಗೂ ಮುನ್ನ ಯುವ ಮತದಾರರನ್ನ ಸೆಳೆಯಲು ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿರವರು ಈ ಭರವಸೆಗಳನ್ನ ನೀಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ರಾಜಸ್ಥಾನದ ಬಾನ್ಸ್ವಾಡದಲ್ಲಿ ನಡೆದ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಭಾಗವಾಗಿ ರ್ಯಾಲಿಯನ್ನ ಉದ್ದೇಶಿಸಿ ರವರು ಮಾತನಾಡಿದರು. ಈ ವೇಳೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆರವರು ಕೂಡ ಅವರ ಜೊತೆಯಲ್ಲಿದ್ದರು. ಮೊದಲನೇ ಗ್ಯಾರಂಟಿಯಾದ ಹುದ್ದೆಗಳ ಭರ್ತಿಗೆ ಭರವಸೆ, ಇದು ಮೊದಲನೇ ಗ್ಯಾರಂಟಿ. ಮೊದಲನೇ ಗ್ಯಾರಂಟಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಆದ್ಯತೆ ಮೇರೆಗೆ ಯುವ ಜನರಿಗೆ ಮೂವತ್ತು ಲಕ್ಷ ಉದ್ಯೋಗ ಅವಕಾಶಗಳನ್ನ ಒದಗಿಸಲಾಗುವುದು. ಇದು ನಮ್ಮ ಭರ್ತಿಯ ಭರವಸೆ ಎಂದು ಅವರು ಹೇಳಿದ್ದಾರೆ.
ನೇಮಕಾತಿ ಸಲುವಾಗಿ ವಾರ್ಷಿಕ ವೇಳಾಪಟ್ಟಿ ಪ್ರಕಟಿಸಲಾಗುವುದು. ಖಾಲಿ ಹುದ್ದೆಗಳನ್ನ ನಿರ್ದಿಷ್ಟ ಕಾಲಮಿತಿಯೊಳಗೆ ಭರ್ತಿ ಮಾಡಲಾಗುವುದು ಎಂದು ಅವರು ಹೇಳಿದರು. ದೇಶದಲ್ಲಿ ಸರ್ಕಾರಿ ವಲಯದಲ್ಲಿ ಮೂವತ್ತು ಲಕ್ಷ ಹುದ್ದೆಗಳು ಖಾಲಿ ಇದ್ದು ಅವುಗಳ ಭರ್ತಿಗೆ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ರಾಹುಲ್ ಗಾಂಧಿರವರು ಮೊದಲನೆಯ ಭರವಸೆ ಗ್ಯಾರಂಟಿಯಲ್ಲಿ ನೀಡಿದ್ದಾರೆ. ಎರಡನೇ ಭರವಸೆ ಅಪ್ರೆಂಟಿಸ್ಶಿಪ್ ಭರವಸೆ. ಇದು ಡಿಪ್ಲೊಮಾ ಮತ್ತು ಪದವೀಧರರಿಗೆ ತಾವು ಉತ್ತೀರ್ಣರಾದ ಮೊದಲ ವರ್ಷದಲ್ಲಿ ಸರ್ಕಾರಿ ಅಥವಾ ಖಾಸಗಿ ವಲಯಗಳಲ್ಲಿ ಕನಿಷ್ಠ ಒಂದು ಅಪ್ರೆಂಟಿಸ್ಶಿಪ್ಗೆ ಅವಕಾಶ ಒದಗಿಸುವ ಭರವಸೆಯನ್ನ ಕಾಂಗ್ರೆಸ್ ಈಗಾಗಲೇ ನೀಡಲಾಗುತ್ತಿದೆ. ಈ ಮೂಲಕ ಇಪ್ಪತ್ತೈದು ವರ್ಷದೊಳಗಿನವರು ತಿಂಗಳಿಗೆ ರೂಪಾಯಿ ಎಂಟು ಸಾವಿರದ ಐದುನೂರು ಅಥವಾ ವಾರ್ಷಿಕವಾಗಿ ಒಂದು ಲಕ್ಷ ರೂಪಾಯಿ ಆದಾಯ ಗಳಿಸಲು ಸಾಧ್ಯವಾಗುತ್ತದೆ ಎಂದು ಅವರು ಹೇಳಿದರು. ಈ ಗ್ಯಾರಂಟಿಯನ್ನ ಅವರು ಪೆಹಲಿ ನೌಕರಿ ಪಕ್ಕಿ ಎಂದು ಕರೆದರು. ಅಪ್ರೆಂಟಿಸ್ಶಿಪ್ ಅವಕಾಶವನ್ನ ಖಚಿತಪಡಿಸಲು ನರೇಗಾ ಮಾದರಿಯಲ್ಲಿಯೇ ಈ ಕಾನೂನನ್ನ ತರಲಾಗುವುದು ಎಂದು ಭರವಸೆಯನ್ನ ನೀಡಿದರು. ಮೂರನೆಯ ಗ್ಯಾರಂಟಿ ನೋಡುವುದಾದ್ರೆ ಪ್ರಶ್ನೆ ಪತ್ರಿಕೆ ಸೋರಿಕೆ ತಡೆಗೆ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗುವುದು. ಪ್ರಶ್ನೆ ಪತ್ರಿಕೆಗಳ ಸೋರಿಕೆ ವಿರುದ್ಧ ಕಠಿಣ ಕಾನೂನನ್ನ ತರುವುದಾಗಿ ಕಾಂಗ್ರೆಸ್ ಘೋಷಿಸಿದೆ. ಸೋರಿಕೆಗೆ ಅವಕಾಶ ನೀಡದಂತೆ ಪರೀಕ್ಷೆಗಳನ್ನ ನಡೆಸಲಾಗುವುದು ಮತ್ತು ಪರೀಕ್ಷಾ ಕಾರ್ಯಗಳನ್ನ ಹೊರಗುತ್ತಿಗೆಗೆ ನೀಡದಂತೆ ಕ್ರಮವನ್ನ ತೆಗೆದುಕೊಳ್ಳಲಾಗುವುದು ಎಂದು ಕಾಂಗ್ರೆಸ್ ಹೇಳಿದೆ. ಇದರ ಜೊತೆಗೆ ಇವುಗಳ ಹೊರತಾಗಿಯೂ ಪ್ರಶ್ನೆ ಪತ್ರಿಕೆಯ ಸೋರಿಕೆಯಾದ್ರೆ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗುವಂತೆ ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು ನಾಲ್ಕನೆಯ ಭರವಸೆ ನೋಡುವುದಾದ್ರೆ ಗೀಗ್ ಕಾರ್ಮಿಕರಿಗೆ ಭದ್ರತೆಯ ಗ್ಯಾರಂಟಿ. ಇದು ಲಕ್ಷಾಂತರ ಯುವ ಜನರು ಗೀಗ್ ಕೆಲಸರಾಗಿಯೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆರ್ಥಿಕತೆ ಬೆಳವಣಿಗೆಯ ಭಾಗವಾಗಿರುವ ಗೀಗ್ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಮತ್ತು ಉತ್ತಮ ಕೆಲಸದ ವಾತಾವರಣ ನಿರ್ಮಿಸುವ ಸಲುವಾಗಿ ಕಾನೂನು ಜಾರಿಗೊಳಿಸುವುದು ಎಂದು ಅವರು ನಾಲ್ಕನೇ ಭರವಸೆಯನ್ನ ರಾಹುಲ್ ಗಾಂಧಿರವರು ನೀಡಿದರು. ಇನ್ನು ಐದನೇ ಭರವಸೆ ನೋಡುವುದಾದ್ರೆ ರೂಪಾಯಿ ಐದು ಸಾವಿರ ಕೋಟಿ ಕ್ಯಾಂಪಸ್ ನಿಧಿ. ಇದು ಸ್ಮಾರ್ಟ್ ಆಪ್ಗಳಲ್ಲಿ ತೊಡಗಿಸಿಕೊಳ್ಳಲು ಬಯಸುವವರಿಗೆ ರೂಪಾಯಿ ಐದು ಸಾವಿರ ಕೋಟಿ ಕ್ಯಾಂಪಸ್ ನಿಧಿ ನೀಡಲಾಗುವುದು ಎಂದು ರಾಹುಲ್ ರವರು ಆಶ್ವಾಸನೆಯನ್ನ ನೀಡಿದರು. ಇದು ಐದು ವರ್ಷದವರೆಗೆ ದೇಶದ ಎಲ್ಲಾ ಜಿಲ್ಲೆಗಳ ಯುವ ಜನರು ಇದರ ಸದುಪಯೋಗ ಪಡಿಸಿಕೊಳ್ಳಬಹುದು. ನಲವತ್ತು ವರ್ಷದೊಳಗಿನವರು ಯಾವುದೇ ಕ್ಷೇತ್ರದಲ್ಲಿ ತಮ್ಮ ವ್ಯಾಪಾರ ಉದ್ಯಮಿಗಳಿಗಾಗಿ ಸ್ಮಾರ್ಟ್ ಆಪ್ ನಿಧಿಯನ್ನ ಪಡೆಯಲು ಅನುಕೂಲ ಕಲ್ಪಿಸಲಾಗುವುದು ಎಂದು ಈ ಭರವಸೆಯನ್ನ ನೀಡಲಾಗಿದೆ. ಹಾಗೆಯೇ ನೋಡುವುದಾದ್ರೆ ಚುನಾವಣಾ ಆಯೋಗದ ಪ್ರಕಾರ ದೇಶದಲ್ಲಿ ತೊಂಬತ್ತಾರು ಪಾಯಿಂಟ್ ಎಂಬತ್ತೆಂಟು ಕೋಟಿ ಮತದಾರರ ಪೈಕಿ ಎರಡು ಕೋಟಿ ಮತದಾರರು ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದೊಳಗಿನವರಾಗಿದ್ದಾರೆ. ಈ ಗ್ಯಾರಂಟಿಗಳ ಮೂಲಕ ಯುವ ಮತದಾರರನ್ನ ಸೆಳೆಯಲು ಕಾಂಗ್ರೆಸ್ ಯತ್ನ ಮಾಡುತ್ತಿದೆ ಎಂದು ಕೆಲವು ಮೂಲಗಳು ತಿಳಿಸುತ್ತಿವೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಥವಾ ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಬೇಕಾದ್ರೆ ಕಮೆಂಟ್ ಮಾಡಿ ತಿಳಿಸಿ.
Dharwadkar Lawn Function Hall,
Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.